ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ hat trick hero Shivaraj Kumar, Darshan, Vijay Raghavendra, Chiranjeevi Sarja, Upendra, Ravichandran, Aditya ಜೊತೆ ರಾಧಿಕಾ ಕುಮಾರಸ್ವಾಮಿ ನಟಿಸಿದ್ದಾರೆ. ಪುನೀತ್ ರಾಜ್ಕುಮಾರ್ ಜೊತೆ ತೆರೆ ಹಂಚಿಕೊಂಡಿಲ್ಲ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜೊತೆ ನಟಿಸಬೇಕು, ಸಿನಿಮಾ ಮಾಡಬೇಕು ಎಂಬ ದೊಡ್ಡ ಆಸೆ ರಾಧಿಕಾ ಕುಮಾರಸ್ವಾಮಿ ಅವರಿಗಿತ್ತು. ಆದರೆ ಅದು ಈಡೇರಲೇ ಇಲ್ಲ. ಟಿವಿ ಫೈವ್ ವಾಹಿನಿಯ ಸಂದರ್ಶನದಲ್ಲಿ ಪುನೀತ್ ಜೊತೆಗಿನ ಒಡನಾಟವನ್ನ ರಾಧಿಕಾ ಕುಮಾರಸ್ವಾಮಿ ನೆನೆದಿದ್ದಾರೆ. ನನ್ನ ಸ್ವೀಟಿ ಸಿನಿಮಾದ ಶೂಟಿಂಗ್ ಟೈಮ್ನಲ್ಲಿ appu ಸೆಟ್ಗೆ ಬಂದಿದ್ದರು. ಡ್ಯಾನ್ಸ್ ಡ್ಯಾನ್ಸ್ ಜೂನಿಯರ್ ಶೋನಲ್ಲಿ ನಾನು ಅವರೊಂದಿಗೆ ಜಡ್ಜ್ ಆಗಿ ಕೆಲಸ ಮಾಡಿದ್ದೆ. ಹಲವು ಪ್ರೋಗ್ರಾಂಗಳಲ್ಲಿ appu ಮತ್ತು ಅಶ್ವಿನಿ ಅವರನ್ನು ನಾನು ಭೇಟಿಯಾಗಿದ್ದೆ ಎಂದಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ನಿಮ್ಮ ಜೊತೆ ಸಿನಿಮಾ ಮಾಡಬೇಕು ಅಂತ ನಾನು ಯಾವಾಗಲೂ appu ಅವರ ಡೇಟ್ಸ್ ಕೇಳುತ್ತಿದ್ದೆ. appu ಸಾಯುವ ಮುನ್ನ ನಾನು ಅವರಿಗೆ ಮೆಸೇಜ್ ಮಾಡಿದ್ದೆ ಅಂತ ಸಂದರ್ಶನದಲ್ಲಿ ಹೇಳಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. appu ನಿಧನರಾಗುವುದಕ್ಕೂ ಹದಿನೈದು ದಿನಗಳ ಮುಂಚೆ ನಾನು ಅವರಿಗೆ ಮೆಸೇಜ್ ಮಾಡಿದ್ದೆ. ನೀವು ನನಗೆ ಡೇಟ್ಸ್ ಕೊಟ್ಟಿಲ್ಲ, ಈಗಲಾದರೂ ಡೇಟ್ಸ್ ಕೊಡಿ, ನಾನು ನಿಮಗೆ ಸಿನಿಮಾ ಮಾಡಬೇಕು ಅಂತ ಮೆಸೇಜ್ ಕಳುಹಿಸಿದ್ದೆ. ಅವರು ನನಗೆ ಕೂಡಲೇ ಫೋನ್ ಮಾಡಿದರು. ಯಾವಾಗ ಬೇಕು ಹೇಳಿ ಡೇಟ್ಸ್, ನಾನು ಅಡ್ಜಸ್ಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದರು ಎಂದು ಸಂದರ್ಶನದಲ್ಲಿ ರಾಧಿಕಾ ಕುಮಾರಸ್ವಾಮಿ ಬಾಯ್ಬಿಟ್ಟಿದ್ದಾರೆ. ನನಗೆ ಬಹಳ ಖುಷಿಯಾಗಿತ್ತು. ಡೈರೆಕ್ಟರ್ ಮತ್ತು ಟೀಮನ್ನೆಲ್ಲ ರೆಡಿ ಮಾಡಿ ಒಂದ್ಸಲ ಮನೆಗೆ ಬಂದು ಮೀಟ್ ಮಾಡ್ತೀನಿ ಅಂತ ಹೇಳಿದ್ದೆ. ನೀವು ಯಾವಾಗ ಬೇಕಾದರೂ ಬನ್ನಿ, ಒಳ್ಳೆಯ ಸಿನಿಮಾ ಮಾಡೋಣ ಅಂತ appu ಹೇಳಿದ್ದರೆಂದು ರಾಧಿಕಾ ಕುಮಾರಸ್ವಾಮಿ ನೆನೆದಿದ್ದಾರೆ. appu ಅವರ ಸಾವಿನ ಸುದ್ದಿ ಕೇಳಿ ಶಾಕ್ ಆಯ್ತು. ನನ್ನ ಬ್ಯಾನರ್ನಲ್ಲಿ ಅವರ ಜೊತೆ ನಟಿಸುವ ಭಾಗ್ಯ ನನಗಿಲ್ಲ ಅಂತ ಅನಿಸಿಬಿಡ್ತು. ನನ್ನ ಅದೊಂದು ಕನಸು ನನಸಾಗಿಯೇ ಉಳಿಯಿತು ಎಂದು ಬೇಸರ ಪಟ್ಟುಕೊಂಡಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಪುನೀತ್ ರಾಜ್ಕುಮಾರ್ ಸಾವನ್ನಪ್ಪಿದರು. appu ಹಠಾತ್ ನಿಧನದಿಂದ ಇಡೀ ಕರುನಾಡೇ ಸ್ತಬ್ಧವಾಯಿತು.